ಡಿಕೆಶಿ ಸತೀಶ್ ಜಾರಕಿಹೊಳಿ ತರಿಸಿದ ಮಿರ್ಚಿ ಬಜ್ಜಿ ಸವಿದ ಡಿಸಿಎಂ. ಗಾಂಧಿ ಭಾರತ ಕಾರ್ಯಕ್ರಮ ನಡೆಯಲಿರುವ ಸಿಪಿಎಡ್ ಮೈದಾನದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮುಖಾಮುಖಿಯಾಗಿ ಕೈಕುಲುಕಿ ಮುಗುಳ್ನಕ್ಕರು. ಡಿಕೆಶಿ ಅವರು ಸತೀಶ್ ಜಾರಕಿಹೊಳಿ ತರಿಸಿದ್ದ ಮಿರ್ಚಿ ಬಜಿಯನ್ನ ಸವಿದರು. ಕಳೆದ ಒಂದು ವಾರದಿಂದ ಡಿಕೆಶಿ ಹಾಗೂ ಸತೀಶ್ ಮಧ್ಯೆ ವಾಗ್ಯುದ್ಧ ನಡೆದ ಬೆನ್ನಲ್ಲೇ ಇದೇ ಮೊದಲ ಬಾರಿಗೆ ಇಬ್ಬರು ನಾಯಕರು ಮುಖಾಮುಖಿಯಾದರು. ಬೆಳಗಾವಿಯಲ್ಲಿ ಡಿಕೆಶಿ ವಾಸ್ತವ್ಯ ಮಾಡಿ 3 ದಿನಗಳಾದರೂ ಅಂತರ ಕಾಯ್ದುಕೊಂಡಿದ್ದರು. ರವಿವಾರ ರಾತ್ರಿ ಇಬ್ಬರು ಮುಖಾಮುಖಿಯಾಗಿದ್ದು ವಿಶೇಷವಾಗಿತ್ತು. ಇಬ್ಬರು ಭೇಟಿಯಾದಾಗ ಕೈಕುಲುಕಿ ಮುಗುಳ್ನಕ್ಕರು. ನಂತರ ಇಬ್ಬರು ಅಕ್ಕಪಕ್ಕದಲ್ಲೇ ಕುಳಿತು ಗಾಂಧಿ ಭಾರತದ ಕಾರ್ಯಕ್ರಮದಂದು ಪ್ರಸಾರವಾಗುವ ಸಾಕ್ಷ್ಯಚಿತ್ರವನ್ನ ವೀಕ್ಷಿಸಿದರು. ಡಿಕೆಶಿ ಬರುವ ಮುನ್ನವೇ ಸತೀಶ್ ಜಾರಕಿಹೊಳಿ ಹಾಗೂ ಇತರರು ಮಿರ್ಚಿ ಬಜ್ಜಿ ಸವಿದರು. ಅಕ್ಕಪಕ್ಕದಲ್ಲಿ ಬಹಳ ಹೊತ್ತು ಕುಳಿತಿದ್ದರು. ಡಿಕೆಶಿ ಸತೀಶ್ ಮಾತನಾಡಿಲ್ಲ. ಸಹಜವಾಗಿಯೇ ಇಬ್ಬರು ಸಾಕ್ಷ್ಯಚಿತ್ರ ವೀಕ್ಷಣೆಯತ್ತ ಗಮನಹರಿಸಿದರು. ಡಿಕೆಶಿ ಆಗಾಗ ಜಮೀರ್ ಅಹಮದ್ ಖಾನ್ ಅವರೊಂದಿಗೆ ಮಾತನಾಡಿದರು. ಆದರೆ ಸತೀಶ್ ಅವರೊಂದಿಗೆ ಮಾತನಾಡಲಿಲ್ಲ, ನೋಡಲಿಲ್ಲ. ಇಬ್ಬರ ವೈಮನಸ್ಸು ಇನ್ನೂ ಇರುವುದು ಹಾಗೂ ಶೀತಲ ಸಮರದ ಹೊಗೆ ಆಡುತ್ತಿರುವುದು ಕಂಡುಬಂತು. ನಂತರ ಸುದ್ದಿಗೋಷ್ಠಿ ನಡೆಸಿದರು.
ಈ ಸಮಾವೇಶಕ್ಕೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತ ಹೇಳಿ ನಮ್ಮ AICC ಅವರು ಹೆಸರನ್ನ ಇಟ್ಟಿದ್ದಾರೆ. ಈ ದೇಶದ ಸ್ವಾತಂತ್ರ್ಯ, ಈ ದೇಶದ ಸಂವಿಧಾನ, ಈ ದೇಶದ ಐಕ್ಯತೆ, ಇವನ್ನೆಲ್ಲ ಕಾಪಾಡಲಿಕ್ಕೆ ನಾವು ಗಾಂಧಿ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ, ನಮ್ಮ ಸಂವಿಧಾನದ ರಕ್ಷಣೆ, ಇದನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ, ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವನ್ನ ನೀಡಲಿಕ್ಕೆ ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಇವತ್ತು ರಾಜ್ಯದ ಎಲ್ಲ ಜನರಿಗೆ ನಾನು ಮನವಿ ಮಾಡೋದು, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ದೇಶದ ಸಂವಿಧಾನವನ್ನು ಉಳಿಸುವಂಥದ್ದು, ಮಹಾತ್ಮ ಗಾಂಧೀಜಿಯವರ ಆದರ್ಶ ಮತ್ತು ಜೈ ಭೀಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ರಕ್ಷಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಸೊ ಯಾವುದೇ ವ್ಯಕ್ತಿಗಳು ಪಕ್ಷ ಭೇದವನ್ನು ಮರೆತು ಬಿಜೆಪಿ ಸದಸ್ಯತ್ವವನ್ನ ತೆಗೆದುಕೊಂಡು, ಯಾವುದೇ ಇತರ ಪಕ್ಷವನ್ನ ಸದಸ್ಯತ್ವವನ್ನ ತೆಗೆದುಕೊಂಡವ್ರು ಬಿಟ್ಟು ನಮ್ಮ ತತ್ವ ಸಿದ್ಧಾಂತಗಳಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಕಾಂಗ್ರೆಸ್ ತತ್ವದಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದ ಬಗ್ಗೆ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಸಂವಿಧಾನದ ಬಗ್ಗೆ ಯಾರು ಗೌರವವನ್ನು ಕೊಡಬೇಕು ಅಂತ ಕಾಯ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಆದ್ರಿಂದ ಎಲ್ಲ ಸಿದ್ಧತೆ ನಡೀತಾ ಇದೆ.
ನಾನು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ, ತಪ್ಪದೇ ಈ ಇತಿಹಾಸ ಪುಟಕ್ಕೆ ಸೇರಬೇಕು, ನೀವು ಸಾಕ್ಷಿ ಆಗಬೇಕು. ನಾವ್ ಹೆಂಗೆ ನಮ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು, ಆ 100 ವರ್ಷದ ಆಚರಣೆ ಮತ್ತೆ ನಮ್ಮ ರಾಜ್ಯದ ಒಬ್ಬ ಹಿರಿಯ ರಾಜಕಾರಣಿ ಬ್ಲಾಕ್ ಅಧ್ಯಕ್ಷರಿಂದ ಗಾಂಧೀಜಿಯವರ ಸ್ಥಾನದಲ್ಲಿ ಇವತ್ತು ಕೂತ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂತಿದ್ದಾರೆ. ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಅನೇಕ ರಾಷ್ಟ್ರೀಯ ನಾಯಕರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಇದಲ್ಲದೆ ಗಾಂಧೀಜಿಯವರ ಏನು ನಮ್ಮ ಸುವರ್ಣಸೌಧದಲ್ಲಿ ಒಂದು ಗಾಂಧೀಜಿಯವರ ಪ್ರತಿಮೆಯನ್ನ, ಒಂದು ವಿಶೇಷವಾದಂತಹ ಪ್ರತಿಮೆಯನ್ನು ಕೂಡ ಸರ್ಕಾರ ವತಿಯಿಂದ ಅನಾವರಣ ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ಎಲ್ಲ ಶಾಸಕರಿಗೆ ಪಕ್ಷ ಭೇದವನ್ನು ಮರೆತು ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಆಹ್ವಾನವನ್ನು ನೀಡ್ತಾ ಇದ್ದೇವೆ. ನಾವು ಈಗಾಗಲೇ ನಮ್ಮ ಎಚ್ ಕೆ ಪಾಟೀಲು, ವೀರಪ್ಪ ಮೊಯ್ಲಿಯವರು, BL Shankar, KH ಮುನಿಯಪ್ಪನವರು, ರೆಹಮಾನ್ ಖಾನು ಮತ್ತು ಅನೇಕ ಸದಸ್ಯರ ಜೊತೆಯಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ದೇವೆ. ಸರ್ಕಾರ ಮತ್ತು ಪಕ್ಷ ಎರಡೂ ಸೇರಿ ಅವರು ನಮ್ಮ ಸರ್ಕಾರಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಶಾಲೆಗಳಿಂದ ಹಿಡಿದು, ಶಾಲಾ ಕಾಲೇಜಿಂದ ಹಿಡಿದು ಇದನ್ನೆಲ್ಲ ಕೂಡ ನೆನಪು ಮಾಡಿಕೊಳ್ಳಿಕ್ಕೆ, ಉಳಿಸ್ಲಿಕ್ಕೆ ಮತ್ತು ಬೇರೆ ಬೇರೆ ಕಡೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕೆ ಕೆಲವು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಬಜೆಟ್ನಲ್ಲಿ ಅದಕ್ಕೆ ಹಣವನ್ನ ಇಡ್ಲಿಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇಡೀ ವರ್ಷ ಕಾರ್ಯಕ್ರಮ ನಡೀತದೆ. ಆ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನು ಮುಂದಿನ ದಿನದಲ್ಲಿ ಘೋಷಣೆ ಮಾಡ್ತೇವೆ. ಇವತ್ತು ಎಲ್ಲ ಜನ, ದೇಶದ ಜನ ಬೆಳಗಾವಿ ಎಲ್ಲಿದೆ ಅಂತ ಹೇಳಿ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ಅವತ್ತೇ ಕಾಂಗ್ರೆಸ್ ಪರಿಚಯ ಮಾಡಿದ್ರು. ಅದನ್ನು ಮುಂದುವರ್ಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಏನ್ ಮಾಡ್ತೀರಿ? ಶೋಕ ಆಚರಣೆ ಇತ್ತು, 7 ದಿನ ಶೋಕ ಆಚರಣೆ ಇತ್ತು.
ಅವಾಗ ನೀವೇನಾರ ಕಡಿಮೆ
ಖಂಡಿತ 1ನೇ ತಾರೀಕು ಫಸ್ಟ್ ವೀಕ್ ವರೆಗೂ ಮುಂದುವರ್ಸಬೇಕು ಅಂತ ನಾವಿತ್ತು.
ಅಲ್ಲ ರೀ, ಈಗ ಊರಿಗೆ ಮಾಡೋದಿಲ್ರಿ, ಕುಲಕರ್ಣಿಗೆ ಮಾಡೋದಿಲ್ರಿ.
ಏನ್ ಮಾಡ್ತೀರಿ? ದೇಶದ ಪ್ರಧಾನಮಂತ್ರಿಗೆ ನಾವು ಗೌರವನ ಕೊಡ್ಲೇಬೇಕಾಗಿತ್ತು. ಅದಕ್ಕೆಲ್ಲ ನಾವು ನಿಲ್ಲಿಸಿ ಎಷ್ಟು ಎಷ್ಟು ಸುಂದರ ಇತ್ತು ಅಂತ ತಮಗೂ ಕೂಡ ನಮಗೂ ನೋವಾಗ್ತದೆ.
ಅಲ್ಲ, ಈಗ ಹೊಸ್ದಾಗಿ ಕೇಳಿದ್ರೆ ನೋಡ್ತೀನಿ ನೋಡ್ತೀನಿ ನೋಡ್ತೀರಿ ರೀ, ನೋಡ್ತೀರಿ.
ಏನ್ ಮಾಡ್ತೀರಿ?